ಅಪ್ಪು ಸರ್ ಯಾವತ್ತಿಗೂ ಇನ್ಸ್ಪಿರೇಷನ್. ಇವಾಗಲೂ ನೆನಪಾಗುತ್ತೆ, ನಂದು ಫಸ್ಟ್ ಡ್ಯಾನ್ಸ್ ಅಂತ ಪರ್ಫಾರ್ಮ್ ಮಾಡಿದ್ದು ಆ, ತಾಲಿಬಾನ್ ಅಲ್ಲ ಅಲ್ಲ ಸಾಂಗಿಗೆ ಸ್ಟೇಜ್ ಮೇಲೆ. ಸೊ ನಾ ಕಲ್ತಿರೋದಾಗ್ಲಿ ಆ್ಯಂಡ್ ನಾನು ಇಷ್ಟಪಡೋದಾಗ್ಲಿ ಅಪ್ಪು ಸರ್ ಅಪ್ಪು ಸರ್ನ ನೋಡಿನೇ ಇನ್ಸ್ಪೈರ್ ಆಗಿದ್ದು. ನಮ್ಮ ಫಸ್ಟ್ ಮೂವಿಯಲ್ಲಿ ಚಿಕ್ಕಬೋರಮ್ಮ ಅಂತ ಒಂದು ಸಾಂಗ್ ಇದೆ. ಅದು ಹಾಡ್ಬೇಕಾದ್ರೆ ಅಪ್ಪು ಸರ್ನ ಕೇಳಿದೆ, ನಿಮ್ಮ ಸಿನಿಮಾದಲ್ಲೇ ಪ್ರತಿ ಸಿನಿಮಾಗೂ ನೀವು ಒಂದು ಲೆವೆಲ್ ಮೇಲೆ ಹೋಗ್ತಿರಲ್ಲ ಸರ್, ಲೈಕ್ ಹೆಂಗೆ ಅಂತ. ಸೊ ಅವ್ರು ಹೇಳಿದ್ರು, ಅಪ್ಪು ಸರ್, ನನಗಿನ್ನ ಮಾತು ನೆನಪಿದೆ, ನನ್ನ ಫ್ಯಾನ್ಸ್ ಆಗಲಿ ಮತ್ತು ಕನ್ನಡ ಚಿತ್ರ ಪ್ರೇಮಿಗಳಾಗಲಿ ಅವ್ರು ಕೊಡೋ ಒಂದೊಂದು ರೂಪಾಯಿಗೂ ಮೋಸ ಆಗಬಾರ್ದು, ಎವ್ರಿ ಮೂವಿ ನಾನು ಅಷ್ಟು ಎಫರ್ಟ್ಸ್ ಹಾಕಿ ಹೊಸ ಟ್ರೈ ಮಾಡ್ತೀನಿ ಅಂತ. ಸೊ ಅಂತ ಲೆಜೆಂಡು ಆ್ಯಂಡ್ ಕರ್ನಾಟಕ ಕರ್ನಾಟಕದ ಒಂದು ಒನ್ ಆಫ್ the ಮೇರು ನಟ ಅವರೇನೆ ಅಷ್ಟು ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ಬೇಕಂದ್ರೆ, ಅಷ್ಟು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಇನ್ನು ನಮ್ಮಂಥ ಯಂಗ್ಸ್ಟರ್ಸ್ ಎಷ್ಟು ಮಾಡಬೇಕು ಅಂತ ಅನ್ಸುತ್ತೆ. ಸೊ ಪ್ರತಿ ಸಲ ಆ, ಎಲ್ಲೋ ಕಂಫರ್ಟ್ ಅಥವಾ ಏನೋ ಒಂದು ಆರಾಮಾಗ್ತಿದೀವಿ ಅಂದ ತಕ್ಷಣ ಅಪ್ಪು ಸರ್ ಮಾತು ಕೇಳುತ್ತೆ. So is always an inspiration. Appu sir lives on, ಯಾವಾಗಲೂ ಇರ್ತಾರೆ ಅವ್ರು ನಮ್ಮ ಜೊತೆ. Thank you.